ಅರೆ ಅಂಗದಣ್ಣ, ಹೇಗಿದ್ದೀರಾ?
ಅರೆ ಸಂಪತ್ತಣ್ಣ, ಹೇಗಿದ್ದೀರಾ? <laughs> ತಗೊಳ್ಳಿ, ಅಗಲವಾದ ಮತ್ತು ಉದ್ದನೆ ಎಲೆ ಕಳೆಗಳಿಗೆ ಬೇರೆ ಬೇರೆ ಕೀಟನಾಶಕ. ಹಾ, ಎಷ್ಟಾಯ್ತು? 2000. ಹಾ.
ಅಂಗದಣ್ಣ, ನಿನ್ ಹಳ್ಳಿಗೆ ವಾಪಸ್ ಯಾವಾಗ ಹೋಗ್ತೀಯಾ?
ಇವತ್ ಸಂಜೆ ಬಸ್ನಲ್ಲಿ.
ಬಸ್ನಲ್ಲಿ?
ಹಾ.
ಬಸ್ ಬದಲು ಹೀಗೆ ಮಾಡು, ವೀರ್ಘಾಟ ತನಕ ಮೋಟರ್ ಸೈಕಲಲ್ಲಿ ಹೋಗು, ಅಲ್ಲಿಂದ ಗಾಡಿಲಿ ಹೋಗು, ಮತ್ತೆ ಅಲ್ಲಿಂದ ಹಳ್ಳಿಗೆ ಟೆಂಪೋದಲ್ಲಿ ಹೋಗು.
ಹಾ? ಬೇಡ ಬೇಡ ಬೇಡ, ನಾನು ನೇರವಾಗಿ ಬಸ್ಸಲ್ಲೇ ಹೋಗ್ತೀನಿ.
ಬಸ್ನಲ್ಲಿ ಡೈರೆಕ್ಟ್?
ಹಾ.
ಯಾಕೆ?
ಯಾಕೆ ಅಂದ್ರೆ, ಅಲ್ಲ, ಒಂದರಲ್ಲೇ ಎಲ್ಲ ಕೆಲಸ ಆಗುತ್ತೆ ಅಂದಮೇಲೆ ಈ ಎರಡು ಮೂರು ರೀತಿಯ ಒದ್ದಾಟ ಯಾಕೆ ಅಂತ.
ಅದನ್ನೇ ನಾನು ಹೇಳ್ತಿರೋದು. ಪೈನಾದ ಒಂದೇ ಪ್ರಮಾಣೀಕೃತ ಉತ್ಪನ್ನವು ಎಲ್ಲಾ ಕೆಲಸ ಮಾಡುತ್ತೆ ಅಲ್ವಾ? ಹಾಗಾದ್ರೆ ಬೇರೆ ಬೇರೆ ಕಳೆಗಳಿಗೆ ಬೇರೆ ಬೇರೆ ಕಳೆನಾಶಕಗಳು ಯಾಕೆ?
ಹಾಗಾದ್ರೆ ನಂಗೂ PYNAದ ಹಿಟ್ವೀಡ್ ಮ್ಯಾಕ್ಸ್ ಕೊಡು. ವಾಹ್. ಹತ್ತಿಯ ಕಳೆಗಳಿಗೆ ಇದು ಸಂಪೂರ್ಣ ಪರಿಹಾರವಾಗಿದೆ. ಜಾಗರೂಕರಾಗಿ PYNA ಆರಿಸಿ.